ಮಧ್ಯಪ್ರಾಚ್ಯ ಈಗ ಅಕ್ಷರಶಃ ಹೊತ್ತಿ ಉರಿಯುತ್ತಿದ್ದು, ಹೆಜ್ಬೊಲ್ಲಾದ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಹತ್ಯೆ ಬಳಿಕ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಇಡೀ ಮಧ್ಯಪ್ರಾಚ್ಯ ಈಗ ಬೆಂಕಿಯ ಬಾಣಲೆಗೆ ಬಿದ್ದಂತಾಗಿದೆ. Hezbollah ಮುಖ್ಯಸ್ಥನ ಹತ್ಯೆ ಬಳಿಕ ಇಸ್ರೇಲ್ ಹಾಗೂ ಇರಾನ್ ಮುಖಾಮುಖಿಯಾಗುವ ಸಾಧ್ಯತೆ ಇದ್ದು, ಎರಡೂ ಕಡೆಯಿಂದಲೂ ಕ್ರಿಯೆ ಪ್ರತಿಕ್ರಿಯೆಗಳು ನಡೆಯುತ್ತಿವೆ. ಹಸನ್ ನಸ್ರಲ್ಲಾ ಅನ್ನು ಹೊಡೆದುರುಳಿಸಿದ ಸಂದರ್ಭದಲ್ಲೇ ಇರಾನ್ಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಬಿಗ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಇರಾನ್ ಪ್ರತೀಕಾರಕ್ಕೆ ಸಿದ್ಧವಾಗಿದ್ದು, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತುರ್ತು ಸಭೆಯನ್ನು ಕರೆದಿರುವುದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಇರಾನ್ಗೆ ಬಿಗ್ ವಾರ್ನಿಂಗ್ ನೀಡಿದ ಇಸ್ರೇಲ್, ನಮ್ಮನ್ನ ಕೆಣಕಬೇಡಿ ಎಂದ ಬೆಂಜಮಿನ್ ನೆತನ್ಯಾಹು. ಹೌದು, ಇಸ್ರೇಲ್ಗೆ Hezbollah ವಿರುದ್ಧ ಬಹುದೊಡ್ಡ ಮುನ್ನಡೆ ಸಿಕ್ಕಿದೆ. ಹೆಜ್ಬೊಲ್ಲಾದ ಮುಖ್ಯಸ್ಥ ಹಸನ್ ನಸ್ರಲ್ಲಾನನ್ನೇ ಇಸ್ರೇಲ್ ಸೇನೆ ಬಲಿ ಪಡೆದಿದೆ. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ಯುದ್ಧದ ಪರಿಸ್ಥಿತಿ ತೀವ್ರಗೊಂಡಿದೆ. ನಸ್ರಲ್ಲಾನನ್ನು ಹೊಡೆದುರುಳಿಸಿದ ಬಳಿಕ ಮಾತನಾಡಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇರಾನ್ಗೆ ನೇರ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ನಸ್ರಲ್ಲಾ ಮರಣ ಇಸ್ರೇಲ್ನ ಮಿಲಿಟರಿ ಕಾರ್ಯತಂತ್ರದಲ್ಲಿ ನಿರ್ಣಾಯಕ ಸಾಧನೆ ಎಂದಿರುವ ಅವರು, ನೂರಾರು ಅಮೆರಿಕನ್ನರು ಮತ್ತು ಡಜನ್ಗಟ್ಟಲೆ ಫ್ರೆಂಚರು ಸೇರಿ ಅಸಂಖ್ಯಾತ ಇಸ್ರೇಲಿಗಳು ಮತ್ತು ಇತರ ದೇಶಗಳ ಅನೇಕ ನಾಗರಿಕರ ಹತ್ಯೆಗೆ ಕಾರಣರಾದವರ ಲೆಕ್ಕ ಚುಕ್ತಾ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಇಸ್ರೇಲ್ನ ವ್ಯಾಪ್ತಿ ಇರಾನ್ ಸೇರಿ ಮಧ್ಯಪ್ರಾಚ್ಯದಾದ್ಯಂತ ವಿಸ್ತರಿಸಿದೆ ಎನ್ನುವ ಮೂಲಕ ಇರಾನ್ಗೆ ಟಾಂಗನ್ನು ಕೂಡ ನೀಡಿದ್ದಾರೆ. ನಸ್ರಲ್ಲಾ ಹತ್ಯೆಯಿಂದ ಟೆಹರಾನ್ ಮತ್ತು ಅದರ ಪ್ರಾಕ್ಸಿಗಳಿಗೆ ದೊಡ್ಡ ಸಂದೇಶ ಹೋಗಬೇಕು. ಇಸ್ರೇಲ್ನ ದೊಡ್ಡ ಕೈಯಿಂದ ತಪ್ಪಿಸಿಕೊಳ್ಳಲು ಇರಾನ್ ಅಥವಾ ಮಧ್ಯಪ್ರಾಚ್ಯಕ್ಕೆ ಆಗಲ್ಲ. ಅದು ಎಷ್ಟು ನಿಜ ಎಂಬುದನ್ನು ಇವತ್ತು ನಿಮಗೆಲ್ಲ ಗೊತ್ತಾಗಿದೆ ಎಂದು ಅಬ್ಬರಿಸಿರುವ ನೆತನ್ಯಾಹು, ಯಾರೇ ನಮ್ಮನ್ನ ಕೆಣಕಿದ್ರೂ ಸರಿ ಅವರನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಎಂದು ನಾನು ಇರಾನ್ನ ಖಮೇನಿ ಆಡಳಿತಕ್ಕೆ ಹೇಳುತ್ತೇನೆ ಎಂದು ನೇರ ವಾರ್ನಿಂಗ್ ಅನ್ನ ನೆತನ್ಯಾಹು ನೀಡಿದ್ದಾರೆ. ನಮ್ಮ ದಾಳಿ ನಿಲ್ಲಲ್ಲ ಎಂದ ಇಸ್ರೇಲ್ ಪ್ರಧಾನಿ. ಇಸ್ರೇಲ್ ವಿರುದ್ಧ ಇರಾನ್ನಲ್ಲಿ ಭುಗಿಲೆದ್ದ ಪ್ರತಿಭಟನೆ. ಮುಂದುವರೆದು ನಮ್ಮ ದಾಳಿ ಇಲ್ಲಿಗೆ ನಿಲ್ಲಲ್ಲ ಎಂದಿರುವ ನೆತನ್ಯಾಹು ಯುದ್ಧ ಮುಂದುವರಿಸುವ ಮುನ್ಸೂಚನೆಯನ್ನ ನೀಡಿದ್ದಾರೆ. ನಾವು ನಮ್ಮ ಶತ್ರುಗಳ ಮೇಲೆ ದಾಳಿ ಮಾಡೋದನ್ನು ಮುಂದುವರಿಸಲು ನಿರ್ಧರಿಸಿದ್ದೇವೆ. ಒತ್ತೆಯಾಳುಗಳನ್ನು ಸೇಫ್ ಆಗಿ ವಾಪಸ್ ಕರೆದುಕೊಂಡು ಬರುತ್ತೇವೆ ಎಂದು ಹೇಳಿದ್ದಾರೆ. ನಸ್ರಲ್ಲಾ ಸಾವಿನ ಸುದ್ದಿಯ ಬಳಿಕ ಇರಾನ್ನಲ್ಲಿ ಭಾರೀ ಪ್ರತಿಭಟನೆಗಳು ನಡೆಯುತ್ತಿವೆ. ಪ್ರತೀಕಾರ, ಇಸ್ರೇಲ್ಗೆ ಧಿಕ್ಕಾರ, ಅಮೆರಿಕಕ್ಕೆ ಧಿಕ್ಕಾರ ಎಂಬ ಘೋಷಣೆಗಳು ಭಾರೀ ಪ್ರಮಾಣದಲ್ಲಿ ಕೇಳಿಬರ್ತಿವೆ. ನಸ್ರಲ್ಲಾ ಸಾವಿನ ಹಿನ್ನೆಲೆ ಲೆಬನಾನ್ನಲ್ಲಿ ಮೂರು ದಿನಗಳ ಶೋಕಾಚರಣೆಯನ್ನು ಕೂಡ ಘೋಷಿಸಲಾಗಿದೆ.
ಈಗಾಗಲೇ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳುವುದನ್ನು ಇರಾನ್ ಬಾಕಿ ಉಳಿಸಿಕೊಂಡಿದೆ. ಈಗ ಹೆಜ್ಬೊಲ್ಲಾದ ಮುಖ್ಯಸ್ಥನ ಹತ್ಯೆಯಿಂದಲೂ ಕೂಡ ಇರಾನ್ ಕೆರಳಿ ಕೆಂಡವಾಗಿದ್ದು ಪ್ರತೀಕಾರಕ್ಕೆ ಹಾತೊರೆಯುತ್ತಿದೆ. ಇದರ ನಡುವೆಯೇ ಇರಾನ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತುರ್ತು ಸಭೆ ಕರೆದಿರುವುದು ಕುತೂಹಲ ಕೆರಳಿಸಿದೆ. ಅಲ್ಲಿ ಇಸ್ರೇಲ್ ಮೇಲೆ ಒತ್ತಡ ಹಾಕುವ ಪ್ರಯತ್ನವನ್ನ ಇರಾನ್ ಮಾಡುವ ರೀತಿ ಕಾಣ್ತಿದ್ದು, ಬಗ್ಗದಿದ್ದರೆ ಪ್ರತೀಕಾರವನ್ನ ಘೋಷಿಸುವ ಸಾಧ್ಯತೆಯೂ ಇದೆ. ಇದು ಮಧ್ಯಪ್ರಾಚ್ಯದಲ್ಲಿ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಕಾರಣವಾಗಬಹುದು ಎನ್ನಲಾಗಿದೆ. ಹೆಜ್ಬೊಲ್ಲಾದ ಮತ್ತೊಬ್ಬ ಟಾಪ್ ಕಮಾಂಡರ್ ಫಿನಿಶ್. ಇಸ್ರೇಲ್ ಮೇಲೆ ರಾಕೆಟ್ಗಳ ದಾಳಿ ನಡೆಸಿದ ಲೆಬನಾನ್. ಈ ಎಲ್ಲ ಬೆಳವಣಿಗೆ ನಡುವೆಯೇ ಹೆಜ್ಬೊಲ್ಲಾದ ಮತ್ತೊಂದು ಟಾಪ್ ಕಮಾಂಡರ್ ಅನ್ನ ಇಸ್ರೇಲ್ ಹೊಡೆದುರುಳಿಸಿದೆ. ಹೆಜ್ಬೊಲ್ಲಾದ ಗುಪ್ತಚರ ಕಮಾಂಡರ್ ಹಸನ್ ಖಲೀಲ್ ಯಾಸಿನ್ ಎಂಬಾತನನ್ನ ಇಸ್ರೇಲ್ ಸೇನೆ ಎಲಿಮಿನೇಟ್ ಮಾಡಿದೆ. ಈ ಮೂಲಕ ಹೆಜ್ಬೊಲ್ಲಾದ ಟಾಪ್ ಕಮಾಂಡರ್ಗಳನ್ನ ಒಬ್ಬೊಬ್ಬರನ್ನಾಗಿಯೇ ಇಸ್ರೇಲ್ ಸೇನೆ ಮುಗಿಸುತ್ತಿದ್ದು, ಹೆಜ್ಬೊಲ್ಲಾದ ಸಂಪೂರ್ಣ ನಿರ್ಮೂಲನೆಗೆ ಪಣ ತೊಟ್ಟಂತೆ ಕಾಣ್ತಿದೆ. ಇದರ ನಡುವೆ ಇಸ್ರೇಲ್ನ ಹಲವು ಭಾಗಗಳಲ್ಲಿ ಸೈರನ್ ಮೊಳಗಿದ್ದು, ಲೆಬನಾನ್ ಕಡೆಯಿಂದ ರಾಕೆಟ್ಗಳ ಸುರಿಮಳೆ ಆಗ್ತಿದೆ. ಒಟ್ನಲ್ಲಿ ಇಸ್ರೇಲ್ನ ಆಕ್ರಮಣಕಾರಿ ನಡೆ ಇರಾನ್ ಹಾಗೂ ಅದರ ಬೆಂಬಲಿತ ಗುಂಪುಗಳನ್ನು ದಂಗುಬಡಿಸಿದೆ. ಯಾರೂ ಊಹಿಸದ ರೀತಿಯಲ್ಲಿ ಇಸ್ರೇಲ್ ನಡೆದುಕೊಳ್ತಿದ್ದು, ಪ್ರತೀಕಾರಕ್ಕೆ ಕಾಯುತ್ತಿದ್ದ ಇರಾನ್ ಕೂಡ ಸುಮ್ಮನಾಗುವಂತಾಗಿದೆ. ಹಸನ್ ನಸ್ರಲ್ಲಾ ಹತ್ಯೆಯು ಮಧ್ಯಪ್ರಾಚ್ಯದಲ್ಲಿ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗಿದ್ದು, ಅದರಿಂದ ಮತ್ತೇನೆಲ್ಲ ಆಗುತ್ತದೆ ಎಂಬುದೇ ಸದ್ಯದ ಆತಂಕವಾಗಿದೆ.